ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ನಿಜವಾಗ್ಲೂ ಕೂಡ ದತ್ತಾಬಾಯಿ ದೃಷ್ಟಿ ಮನೆಗೆ ಹೋಗೋಕ್ಕೆ ಒಪ್ಕೋತಾರ? ಅದೆಲ್ಲದಕ್ಕಿಂತ ಮುಖ್ಯವಾಗಿ ದೃಷ್ಟಿ ಮೇಲೆ ದತ್ತಾಬಾಯಿ ಅಬ್ಬರಿಸ್ತಿದ್ದಾರೆ. ಹಾಗಿದ್ರೆ ದೃಷ್ಟಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾಳೆ. ಆ ಕಡೆ ಅಮ್ಮನಿಗೆ ನೋವು ಮಾಡಬಾರ್ದು, ಈ ಕಡೆ ದತ್ತಾಬಾಯಿನ ಮನೆ ಕರ್ಕೊಂಡು ಹೋಗಬೇಕು. ಆದರೆ ಇದನ್ನು ಹೇಗೆ ಮಾಡ್ತಾಳೆ ದೃಷ್ಟಿ? ಇದೆಲ್ಲದರ ನಡುವೆ ಶರು ಮುಂದೆ ಒಂದು ದೊಡ್ಡ ಸತ್ಯ ಬಟಾಬೈಲಾಗ್ತದೆ. ಶರು ಮತ್ತು ಸೀಮಾಳ ಮುಖಾಮುಖಿ ಆಗ್ತದೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತಾಬಾಯಿ ಹತ್ರ ಹೇಗೆ ಕೇಳೋದು ಅನ್ನೋದೇ ಗೊತ್ತಾಗ್ತಿಲ್ಲ ಈ ಕಡೆ ದೃಷ್ಟಿಗೆ. ಅದರ ನಡುವೆ ಇಲ್ಲಿ ನೇತ್ರ ಮಾಡಿದಂಥ ಎಡವಟ್ಟಿನಿಂದ ದೃಷ್ಟಿ ದತ್ತನ ಮುಂದೆ ಮತ್ತೆ ಕೆಟ್ಟವಳಾಗಬೇಕಾಗತ್ತೆ. ಅಲ್ಲಿ ನಿಜವಾಗ್ಲೂ ಕೂಡ ಆ ಕಾರ್ ಡ್ರೈವರ್ಗೆ ಪ್ರಾಬ್ಲಮ್ ಆಗಿತ್ತು, ಅವ್ರ ಅಕ್ಕಂಗೆ ಹುಷಾರಿಲ್ಲ. ಅದೇ ಕಾರಣಕ್ಕೋಸ್ಕರ ದೃಷ್ಟಿ ನಾನು ಹೇಳ್ಕೊತೀನಿ, ನೀವಿಲ್ಲಿಂದ ಹೊರಡಿ ಅಂತ ಹೇಳಿ ದುಡ್ಡು ಕೊಟ್ಟು ಕಾಳಜಿ ಮಾಡಿ ಕಳಿಸಿದ್ಲು. ಆದರೆ ನೇತ್ರ ಇದನ್ನು ತಪ್ಪಾಗಿ ದತ್ತನ ಹತ್ರ ಪೋಟ್ರೆ ಮಾಡ್ತಿದ್ದಾರೆ. ಇಲ್ಲಿ ನಾನು ಹೋಗಬಾರ್ದು ಅನ್ನೋ ಕಾರಣಕ್ಕೆ ಈ ಕಡೆ ಡ್ರೈವರ್ ನಾಗೇಂದ್ರನ ಮನೆಯಿಂದ ಕಳಿಸಿದ್ದಾಳೆ ದೃಷ್ಟಿ. ಇವಳು ಯಾಕೆ ಬೇಕು ಇದೆಲ್ಲ, ನನ್ನ ಮೇಲೆ ಯಾಕೆ ಜುದ್ದನ್ನು ಸಾಧಿಸ್ತಿದ್ದಾಳೆ ಅಂತೆಲ್ಲ ಕೂಡ ಹೇಳಿದಾಗ ನಿಜವಾಗ್ಲೂ ದತ್ತ ಕೋಪ ಮಾಡ್ಕೋತಾರೆ. ಎಷ್ಟು ಮಟ್ಟಿಗೆ ರುಚಿಗೆ ಹೇಳ್ತಾರೆ ಅಂದ್ರೆ ಅವರ ಒಂದು ಧ್ವನಿಗೆ ಇಡೀ ಮನೆ ಅಲ್ಲಿ ಬಂದು ನಿಲ್ಲತ್ತೆ. ನಂತರ ದೃಷ್ಟಿ ಬಂದಿದೆ, ಯಾಕ್ರಿ ಏನಾಯಿತು, ಏನು ಕರೆದದ ವಿಷಯ ಅಂದಾಗ ಏನು ಮಾಡಿದೆ ನೀನು, ನಾಗೇಂದ್ರ ಅವನ್ನ ಯಾಕೆ ಕಳಿಸ್ದೆ, ನಿನ್ಗೆ ಯಾರ ಅಧಿಕಾರ ಕೊಟ್ಟಿದ್ದು ಅಂದಾಗ ಅದು ಯಾಕೆ ಅಂದರೆ ದಯವಿಟ್ಟು ನಾನು ಏನಕ್ಕೆ ಹೇಳಿದೆ ಅನ್ನೋದನ್ನು ಸ್ವಲ್ಪ ಕೇಳಿ ಅಂತ ಹೇಳಿ ದೃಷ್ಟಿ ಸತ್ಯವನ್ನು ಹೇಳೋದಕ್ಕೆ ಮುಂದಾದರೆ ಆ ಕಡೆ ದತ್ತಾಬಾಯ್, ನಿನ್ನ ಸತ್ಯ ನನಗೆ ಬೇಕಾಗಿಲ್ಲ, ಯಾಕಂದರೆ ನಾನು ನಿನ್ನನ್ನು ಯಾಕೆ ಕಳಿಸ್ದೆ ಅಂತ ಕೇಳ್ತಿಲ್ಲ, ನಿನಗೆ ಅಧಿಕಾರ ಕೊಟ್ಟವ್ರು ಯಾರು ಕಳಿಸೋದಕ್ಕೆ ಅಂತ ಕೇಳ್ತಾ ಇದ್ದೀನಿ. ನೀನು ಏನು ಅನ್ಕೊಂಡ್ಬಿಟ್ಟಿದ್ಯಾ, ನಾನು ನಿನ್ನ ಮದುವೆ ಆಗಿರೋ ಕಾರಣ ಯಜಮಾಂತಿ ಅಂತ ಹೇಳ್ತಿದ್ದೀನಿ ಅಂದರೆ ನೀನು ಈ ಮನೆ ಯಜಮಾಂತಿ, ನನ್ನ ಬದುಕಿನಲ್ಲಿ ಭಾಳ ಸಂಗಾತಿ ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ನಾನು ನಿನ್ನನ್ನು ಮದುವೆ ಆಗಿದ್ದ ನಿನಗೆ ಶಿಕ್ಷಿಸಬೇಕು ಅಂತ, ನೀನು ಹಿಂಸೆಯಿಂದ ಜೀವನ ಮಾಡಬೇಕು ಅಂತಾನೆ ಹೊರತು ನಿನ್ನ ಖುಷಿಯಾಗಿ ನೋಡ್ಕೋಬೇಕು ಅಂತಲ್ಲ. ಜೊತೆಗೆ ಯಜಮಾಂತಿ ಅಂತ ಕರೀತಿರೋದಕ್ಕೆ ಕೋಡ್ ಬಂದ್ಬಿಟ್ಟಿದ್ಯಾ, ಯಜಮಾಂತಿ ಅಂತ ಕರೀತಿರೋದು ನಿನ್ನ ಹಂಗ್ಸೋಕೆ ಹೊರತು ನಿನ್ನನ್ನು ನನ್ನ ಯಜಮಾಂತಿ ಮಾಡ್ಕೊಳ್ಳೋಕಲ್ಲ. ಆ ರೀತಿ ಏನಾದರೂ ಭಾವ ಇದ್ದರೆ ಮೊದಲು ಅದನ್ನು ತಲೆಯಿಂದ ತೆಗೆದಾಕ್ಬಿಡು, ಬೀಕೋದು ಬೇಕಾಗಿಲ್ಲ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ಯಾವುದೇ ಕೆಲಸನೂ ಕೂಡ ನನ್ನ ಹೇಳ್ದೆ ಕೇಳದೆ ಮಾಡುವ ಹಾಗಿಲ್ಲ, ನೀನು ಈ ರೀತಿಯ ಅಧಿಕಾರವನ್ನು ಕೂಡ ಚಲಾಯಿಸುವ ಹಾಗಿಲ್ಲ ಅಂತ ದತ್ತಾಬಾಯಿ ಹೇಳ್ತಾರೆ. ಇಲ್ಲಿ ಸೈಲೆಂಟ್ ಕೂಡ ಹೇಳೋಕೆ ಮುಂದಾಗ್ತಾರೆ, ಬಟ್ ಸೈಲೆಂಟ್ಗೂ ಕೂಡ ಇಲ್ಲಿ ಅವಕಾಶ ಕೊಡುವುದಿಲ್ಲ ದತ್ತು. ಇತ್ತ ಕಡೆ ಹೇಮಾ ಅಂತೂ ಏನಕ್ಕ ಮಾಡಿದೆ, ದತ್ತ ಈ ರೀತಿ ಕೆಂಡ ಕಾರ್ತಿದ್ದಾರೆ ಅಂದಾಗ ಅಮ್ಮ ಹೇಳಿ ಹೋಗಿದ್ರಲ್ವ, ಇನ್ನೇನು ಆ ದೃಷ್ಟಿ ಬೀಗಿ ನಾನು ಈ ಮನೆ ಸೊಸೆ, ಮನೆ ಯಜಮಾಂತಿ ಅಂತ ಬೀಗ್ತಾ ಇದ್ಲು. ಅದಕ್ಕೆ ಸರಿಯಾಗಿ ದತ್ತನ ಮೈಂಡ್ ವಾಶ್ ಮಾಡಿದೆ, ಅದಕ್ಕೋಸ್ಕರ ಅವನು ಸರಿಯಾಗಿ ಡೋಸ್ ಕೊಡ್ತಾನೆ. ಇನ್ನು ಮುಂದೆ ನಾನು ಗೊತ್ತಾಗಿ ಎಚ್ಚೆತ್ಕೋತಾಳ, ನಾನು ಈ ಮನೆ ಸೊಸೆ ಅಲ್ಲ, ನನಗೆ ಆ ಸ್ಥಾನಮಾನ ಇಲ್ಲ ಅನ್ನೋದು ಅವಳಿಗೂ ಕೂಡ ಗೊತ್ತಾಗತ್ತೆ ಅಂತ ಶರು ಹೇಳ್ತಾರೆ. ನಂತರ ಇಲ್ಲಿ ದೃಷ್ಟಿಗೆ ಜಸ್ಟ್ ತನ್ನ ಮನೆಗೆ ಕರ್ಕೊಂಡು ಹೋಗಬೇಕು ದತ್ತ ಸಾಹುಕಾರನ. ಇವಾಗ ನೋಡಿದ್ರೆ ಈ ರೀತಿ ಕೋಪ ಮಾಡ್ಕೊಂಡಿದ್ದಾರೆ, ಇಂಥವ್ರನ್ನ ಹೇಗೆ ಕರ್ಕೊಂಡು ಹೋಗೋದು, ಏನು ಮಾಡೋದು ಅನ್ನೋದೇ ತೋಚ್ತಾ ಇಲ್ಲ. ಈ ಕಡೆ ಸೈಲೆಂಟ್ ಮತ್ತು ದೃಷ್ಟಿ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಸೈಲೆಂಟ್ ಅಂತೂ ದತ್ತಾಬಾಯಿ ಮನ್ಸು ಸರಿ ಇದ್ದಿದ್ರೆ ಏನೋ ಹೇಳಿ ಕರ್ಕೊಂಡು ಹೋಗ್ಬಿಡ್ಬೋದಿತ್ತು. ಆದರೆ ಈಗ ದತ್ತಾಬಾಯಿ ಇಷ್ಟೆಲ್ಲ ಕೋಪ ಮಾಡ್ಕೊಂಡ್ಬಿಟ್ಟಿದ್ದಾರೆ, ದತ್ತಾಬಾಯಿ ಜೊತೆ ಮಾತಾಡೋದೇ ಕಷ್ಟ ಆಗುತ್ತೆ, ಖಂಡಿತ ಒಪ್ಕೊಳ್ಳೋದಿಲ್ಲ ಅಂದಾಗ ಇಲ್ಲ, ನಾನು ನಮ್ಮನ್ನಾಗೆ ಮಾತು ಕೊಟ್ಟಿದ್ದೀನಿ, ನಾನು ದತ್ತ ಸಾಹುಕಾರನ ಮನೆ ಕರ್ಕೊಂಡೇ ಹೋಗಬೇಕು ಅಂತ ಯೋಚನೆ ಮಾಡ್ತಾರೆ. ಜೊತೆಗೆ ಉಂಗುರದ ಒಂದು ಅಳತೆ ಬೇಕಾಗಿದೆ, ಅದೇ ಕಾರಣಕ್ಕೋಸ್ಕರ ದತ್ತನ ಉಂಗುರವನ್ನು ಹೇಗಾದರೂ ತಗೋಬೇಕಾಗಿದೆ. ಹೇಗೆ ತಗೊಳ್ಳೋದು ಏನು ಅಂತ ಗೊತ್ತಾಗ್ತಿಲ್ಲ, ಅದ್ರ ಮೇಲೆ ಕಣ್ಣು ಹಾಕಿದ್ದಾರೆ. ಈ ಕಡೆ ದೃಷ್ಟಿ ಮತ್ತು ಸೈಲೆಂಟನ್ನು ನೋಡಿದೆ ದತ್ತಂಗೂ ಅನುಮಾನ ಬರುತ್ತೆ, ಏನಿದು, ಏನಕ್ಕೆ, ಏನು ಬೇಕು ನಿಮಗೆ ಅಂತ ಕೇಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಸೈಲೆಂಟ್ ಅಂತೂ ಅದು ಉಂಗುರ ಬೇಕಿತ್ತು, ಹೇಗೆ ಕಾಣಿಸುತ್ತೆ ಹಾಗೆ ಹೇಗೆ ಅಂತ ಏನೇನೋ ನೆಪ ಹೇಳ್ತಾರೆ. ಅಷ್ಟರಲ್ಲಿ ದತ್ತಾಬಾಯಿಗೆ ಬಜರಂಗಿ ಕಾಲ್ ಮಾಡ್ತಾರೆ, ಹಾಗಾಗಿ ಡೈವರ್ಟ್ ಆಗಿಬಿಡ್ತಾರೆ ದತ್ತಾಬಾಯಿ. ಬಜರಂಗಿ ಹೋಗಿದ್ದ ಕೆಲಸ ಏನಾಯಿತು, ಸರಿಯಾಗಿ ಆಯ್ತಾ ಅಂತೆಲ್ಲವನ್ನ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ನಂತರ ದೃಷ್ಟಿ ಆಗೋದಿಲ್ಲ ದೃಷ್ಟಿ ಅಂತ ಹೇಳಿ ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಕೈಗೆ ಹಿಂದೆ ಹಾಕ್ಕೊಂಡದೆ ತಿರುಗ್ತಾ ಇದ್ದಾರೆ ಸೈಲೆಂಟ್. ಈ ಕಡೆ ಏನು ಸೈಲೆಂಟ್ ಅಣ್ಣ ಈ ರೀತಿ ಓಡಾಡ್ತಿದ್ರಲ್ಲ, ಏನಾದರೂ ಐಡಿಯಾ ಹೇಳಬೇಕಲ್ವಾ, ಯಾಕೆ ಈ ರೀತಿ ಓಡಾಡ್ತಿದ್ರ ಅಂತ ದೃಷ್ಟಿ ಕೇಳಿದಾಗ ದತ್ತಾಬಾಯಿ ಹೀಗೇನೆ ಏನಾದರೂ ಯೋಚನೆ ಮಾಡಬೇಕಿದ್ರೆ ಹಿಂದಕ್ಕೆ ಕೈ ಕಟ್ಕೊಂಡು ಓಡಾಡ್ತಿರ್ತಾರೆ, ಹಾಗೆ ನಾನು ಕೂಡ ಓಡಾಡಿದ್ರೆ ಏನಾದರೂ ಐಡಿಯಾ ಸಿಗಬಹುದು ಅಂತ ಅಂತ ಹೇಳಿದೆ. ನಂಗೆ ಒಂದು ಐಡಿಯಾ ಸಿಕ್ತು ದೃಷ್ಟಿ ಅಂದಾಗ ಏನು ಸೈಲೆಂಟ್ ಅಣ್ಣ ಅಂತ ಕೇಳಿದಕ್ಕೆ ಏನೂ ಇಲ್ಲ ತಂಗವ, ಜಸ್ಟ್ ಯಾವ್ದು ನಾನು ಕೂಡ ಟ್ರೈ ಮಾಡಿದೆ, ಆದ್ರೆ ನಿಮ್ಮ ಅಳಿಯಂದರು ದತ್ತಾಬಾಯಿ ಒಪ್ಕೊಳ್ಳಿಲ್ಲ ಬರೋದಕ್ಕೆ ಅಂತ ಹೇಳ್ಬಿಡು, ನಿಮ್ಮಮ್ಮ ಕೂಡ ಅರ್ಥ ಮಾಡ್ಕೋತಾರೆ, ಇದನ್ನು ಬಿಟ್ಟು ಬೇರೆ ಯಾವುದೇ ಹಾದಿ ಇಲ್ಲ ಅಂತ ಹೇಳಿದಾಗ ನೀನು ಸುಮ್ಮನಿರಣ್ಣ ಅಂತ ಹೇಳ್ತಾರೆ. ಇಲ್ಲಿ ದೃಷ್ಟಿ ಏನು ನೀನು ನನ್ನನ್ನು ಬಾಯಿ ಮುಚ್ಕೊಂಡಿರು ಅಂದ್ಯೋ ಅಥವಾ ಸೈಲೆಂಟ್ ಅಣ್ಣ ಅಂದ್ಯೋ ಅಂತ ಗೊತ್ತಾಗ್ತಾನೆ ಇಲ್ಲ ಅಂತ ಕೂಡ ಸೈಲೆಂಟ್ ಹೇಳ್ತಾರೆ. ಅಯ್ಯೋ ತಂಗವ್ವ ಬೇಜಾರು ಮಾಡ್ಕೋಬೇಡ ನೀನು ಅಂತಕ ಇನ್ನೇನು ಸೈಲೆಂಟ್ ಅಣ್ಣ ಬೇಜಾರಾಗದೆ ಇರತ್ತಾ ಅಮ್ಮ ಎಂದು ಕೂಡ ಯಾವುದನ್ನು ಕೂಡ ಕೇಳ್ದವಳಲ್ಲ, ಆಸೆ ಪಟ್ಟವಳಲ್ಲ. ಅಂಥದ್ರಲ್ಲಿ ಸಾವುಕಾರನ ಮನೆ ಕರೆದು ಊಟ ಹಾಕಬೇಕು ಅಂತ ಆಸೆ ಪಟ್ಟಿದ್ದಾಳೆ ಮಗಳು ಮತ್ತು ಅಳಿಯನ್ನ, ಅದು ಈಡೇರಿಸಲಿಲ್ಲ ಅಂದರೆ ಹೇಗೆ, ಖಂಡಿತವಾಗ್ಲೂ ಏನಾದರೂ ಮಾಡಲೇಬೇಕು ಅಂದಾಗ ನಿನಗೋಸ್ಕರ ನನಗೆ ಏನು ಬೇಕಿದ್ರೂ ಮಾಡ್ತೀನಿ ತಂಗವ್ವ, ಇರು ಯೋಚನೆ ಮಾಡಬೇಡ ಅಂತ ಹೇಳ್ತಿರ್ತಾರೆ. ಸೈಲೆಂಟ್ ಅಷ್ಟರಲ್ಲಿ ಹೋ ಯಾರಿಗೋಸ್ಕರನೂ ಏನೋ ಮಾಡೋಕೆ ರೆಡಿ ಆಗಿದ್ದಾರೆ, ತಾವು ಏನು ಬೇಕಿದ್ರೂ ಮಾಡ್ತೀರಾ ಅಲ್ವಾ ಅಂತ ಹೇಳಿ ಸೈಲೆಂಟ್ನ ದತ್ತ ಕೇಳ್ತಿದ್ದಾರೆ. ತದನಂತರ ಇಲ್ಲಿ ದೃಷ್ಟಿ ಇನ್ನೂ ಹೇಳಿದ್ರೆ ಸರಿ ಹೋಗೋದಿಲ್ಲ ಅಂತ ಅಂದ್ಕೊಂಡಿದ್ದೆ ಸಾವುಕಾರ, ನಾನು ನೇರವಾಗಿ ಕೇಳ್ಬಿಡ್ತೀನಿ, ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿದಾಗ ಏನು ವಿಷಯ ಏನು ಅಂತ ಹೇಳ್ತಾರೆ. ಅದಾದ ಮೇಲೆ ಟ್ರೈನ್ ಹೋದ್ಮೇಲೆ ಟಿಕೆಟ್ ತೊಗೊಂಡ್ರೆ ಆಗೋದಿಲ್ಲ, ಯಾವ ಟೈಮಲ್ಲಿ ಏನು ಹೇಳಬೇಕು ಏನು ಮಾಡಬೇಕು ಅದನ್ನು ಹೇಳಿಬಿಡ್ಬೇಕು ಮಾಡಿಬಿಡ್ಬೇಕು ಅಂತ ಕೂಡ ದತ್ತಾಬಾಯಿ ಹೇಳಿದಾಗ ಇಲ್ಲಿ ದೃಷ್ಟಿ ಹೌದು ನನ್ನಮ್ಮಗೆ ನಾನು ಮತ್ತು ನೀವು ಅವ್ರ ಮನೆಗೆ ಹೋಗಬೇಕು ಊಟಕ್ಕೆ ಅನ್ನೋ ಆಸೆ ಇಟ್ಕೊಂಡಿದ್ದಾರೆ, ಅದೇ ಕಾರಣಕ್ಕೋಸ್ಕರ ನನ್ನ ಅಳಿಯನ್ನ ಊಟಕ್ಕೆ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ, ನೀವು ಬರ್ತೀರಾ ಅಲ್ವಾ ಸಾಕಾರ್ರೆ ಅಂದ ತಕ್ಷಣ ಇಲ್ಲಿ ದತ್ತಾಬಾಯಿ ಕೇಕೆ ಹಾಕಿ ನಕ್ಕು ಅಲ್ಲಿಂದ ಹೋಗ್ಬಿಡ್ತಾರೆ. ಇದೇನಪ್ಪ ವಿಚಿತ್ರ ಅಂತ ದೃಷ್ಟಿ ಅನ್ಕೋತಿದ್ರೆ ಈ ಕಡೆ ಸೈಲೆಂಟ್ ಅದು ಇನ್ನೂ ಕೂಡ ಡ್ರಿಂಕ್ಸ್ ತೊಗೊಂಡಿಲ್ಲ ಅಲ್ವಾ, ಅದಕ್ಕೆ ಈ ರೀತಿ ಆಡ್ತಿದ್ದಾರೆ ನಮ್ಮ ದತ್ತಾಬಾಯಿ ಅಂತ ಸೈಲೆಂಟ್ ಏನು ಮ್ಯಾನೇಜ್ ಮಾಡ್ತಾರೆ. ನಂತರ ಅತ್ತ ಕಡೆ ಆ ದೃಷ್ಟಿಯ ಅಕ್ಕ ಸೀಮಾ ರೋಡಲ್ಲಿ ಕುಸ್ತು ಬಿದ್ದು ಹೋಗ್ತಾರೆ. ಅಲ್ಲೇ ಒಬ್ರು ಇರ್ತಕ್ಕಂಥವ್ರು ಪಾಪ ಈ ಹುಡುಗಿ ಎಷ್ಟು ದಿನ ಆಯಿತು ಏನು ಈ ರೀತಿ ಕುಸ್ತು ಬಿದ್ದು ಹೋಗಿದೆಯಲ್ಲ ಅನ್ಕೊಳ್ಳೋಷ್ಟರಲ್ಲಿ ಜನಗಳೆಲ್ಲರೂ ಕೂಡ ಸೇರ್ಕೋತಾರೆ. ಅಲ್ಲಿ ಆಶ್ರಮ ಇದೆ ಅಲ್ವಾ, ಅಲ್ಲಿಗೆ ಕರ್ಕೊಂಡು ಹೋಗಿ ಬಿಡೋಣ, ಈ ಬಳ್ಳಾರಿ ಬಿಸಿಲಲ್ಲಿ ಬದುಕೋಕ್ಕಾಗುತ್ತಾ ಅಂತ ಹೇಳ್ತಿದ್ದಾಗ ಈ ಹುಡುಗಿನ ಎಲ್ಲೋ ನೋಡಿದೇವಲ್ವ, ಅದೇ ಮೇಷ್ಟ್ರು ಫೋಟೋ ಕಳ್ಸಿದ್ರಲ್ವಾ, ಅದೇ ಹುಡುಗಿ ಅನ್ಸುತ್ತೆ, ಮೊದಲು ಈ ಫೋಟೋ ತೆಗೆದು ಮೇಷ್ಟ್ರು ಕಳ್ಸೋಣ, ಈ ಹುಡುಗಿ ಆಶ್ರಮದಲ್ಲಿದ್ದಾಳೆ, ಆಶ್ರಯದಲ್ಲಿದ್ದಾಳೆ ಅನ್ನೋ ವಿಷಯವನ್ನು ಕೂಡ ಹೇಳೋಣ ಅಂತ ಹೇಳಿ ಹುಡುಗರೆಲ್ಲ ಅಂದ್ಕೊಂಡಿದ್ದೆ. ಆಕೆಯನ್ನು ಒಂದು ಆಶ್ರಯದಲ್ಲಿ ಇರಿಸ್ತಾರೆ. ಅಲ್ಲಿ ಒಂದು ಆಶ್ರಯ ಛತ್ರ ಇರುತ್ತೆ, ಅಲ್ಲೇ ಇರಿಸ್ತಾರೆ ಇಲ್ಲಿ ಸೀಮಾನ. ನಂತರ ಆ ಕಡೆ ಇನ್ನೇನು ಮೊಬೈಲಲ್ಲಿ ಅದ್ರ ಆ ಒಂದು ಫೋಟೋ ಬರಬೇಕು, ಅಷ್ಟರಲ್ಲಿ ಮಗ ಬಂದಿದ್ದೆ, ಅಪ್ಪ ನಮ್ಮನ್ನು ನಿದ್ರೆ ಮಾಡಿಸು ಬಾ ಅಂತ ಹೇಳಿ ಕಿಶೋರ್ ಅವ್ರನ್ನ ಕರ್ಕೊಂಡು ಹೋಗ್ಬಿಡ್ತಾರೆ. ನಂತರ ಫೋನ್ ಇಟ್ಟು ಅಲ್ಲೇ ಹೋಗ್ತಿದ್ದಾಗೆ ಕಿಶೋರ್ ಫೋನಲ್ಲಿ ಏನಿರ್ಬೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಶರು ಫೋನನ್ನು ಸ್ಕ್ರಾಲ್ ಮಾಡ್ತಾರೆ. ಬೋರಿಂಗ್ ಪರ್ಸನ್, ಎಲ್ಲಿಂದ ಇಂಥ ಮನುಷ್ಯ ಬೋರಿಂಗ್ ಪರ್ಸನ್ನ ಕಟ್ಕೊಂಡು ಅಂತ ಅಂದ್ಕೊಳ್ಳೋ ಅಷ್ಟರಲ್ಲಿ ಆ ಒಂದು ಫೋನ್ಗೆ ಸೀಮಾ ಫೋಟೋಸ್ ಬರುತ್ತೆ. ಸೀಮಾ ಫೋಟೋ ಬರ್ತಿದ್ದಾಗೆ ನಿಜವಾಗ್ಲೂ ಶರು ಶಾಕ್ ಆಗಿದ್ದಾಳೆ. ಎಷ್ಟು ಶಾಕ್ ಆಗಿದ್ದಾಳೆ ಅಂದರೆ ಆ ಶಾಕನ್ನು ತಡ್ಕೊಳ್ಳೋಕ್ಕಾಗ್ತಿಲ್ಲ, ಅಷ್ಟು ಶಾಕ್ ಆಗಿದ್ದಾಳೆ. ಅದರ ನಡುವೆ ಅತ್ತ ಕಡೆ ಚೆನ್ನಮ್ಮವರು ತನ್ನ ಮಗಳನ್ನು ನೋಡ್ತಿದ್ದಾರೆ. ನಮ್ಮ ಮಗಳು ನಿಜವಾಗ್ಲೂ ಎಲ್ಲಿದ್ದಾಳೆ ಏನು ಅಂತ ಕನ್ವರ್ಸ್ತಿದ್ದಾರೆ. ಇತ್ತ ಕಡೆ ಅವರ ಗಂಡ ಕೂಡ ಸಮಾಧಾನ ಮಾಡ್ಕೊಂತ ಸಮಾಧಾನ ಮಾಡ್ತಿದ್ರೆ, ನಾವು ಅಳಿಯಂದ್ರಿಗೆ ಇನ್ನೊಬ್ಳು ಮಗಳು ಇದ್ದಾಳೆ ಅನ್ನೋ ವಿಷಯನೇ ಹೇಳಿಲ್ಲ, ಈ ಒಂದು ವಿಷಯ ಮೂರನೇವರಿಂದ ಗೊತ್ತಾಗೋಗೋ ಮುನ್ನ ನಾವೇ ಈ ವಿಷಯ ಹೇಳ್ಬಿಡೋಣ ಅಂತ ಹೇಳಿ ಚೆನ್ನಮ್ಮ ಮತ್ತು ಅವ್ರ ಗಂಡ ಡಿಸೈಡ್ ಮಾಡ್ಕೋತಾರೆ. ಜೊತೆಗೆ ಅವ್ರು ನಮಗೆ ಹುಡ್ಕೋಕ್ಕೂ ಸಹಾಯ ಮಾಡ್ಬೋದು ಅಂತ ಯೋಚನೆ ಮಾಡ್ತಾರೆ. ನಂತರ ದತ್ತಾಬಾಯಿ ರೂಮಲ್ಲಿ ಇರಬೇಕಿದ್ರೆ ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದಿದ್ದೆ ಇಲ್ಲಿ ದತ್ತನನ್ನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಿದ್ದಾಳೆ, ಬನ್ನಿ ನೀವು ಅಮ್ಮನ ಮನೆಗೆ ಅಂತ ಹೇಳಿ. ಆದರೆ ಇಲ್ಲಿ ದತ್ತಾಬಾಯಿ ನಿಜವಾಗ್ಲೂ ಕೂಡ ಸುತಾರಾಮ್ ಒಪ್ಕೋತಾ ಇಲ್ಲ. ಒಪ್ಕೊಂಡ್ರು ಕೂಡ ನನ್ನ ಅಕ್ಕಂದಿರು ನನ್ನ ತಂಗಿ ಒಪ್ಕೊಂಡ್ರೆ ಮಾತ್ರ ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ಬೋದು ಅಂತ ಹೇಳ್ತಾರೆ. ಹಾಗಿದ್ರೆ ಇಲ್ಲಿ ದೃಷ್ಟಿ ಶರುವನ್ನು ಒಪ್ಪಿಸಿ ದತ್ತನನ್ನು ಊಟಕ್ಕೆ ಕರ್ಕೊಂಡು ಹೋಗ್ತಾಳ, ಕಾದ್ ನೋಡಬೇಕಾಗಿದೆ.